ಅವ್ನು ಇದೇನು ಬಂತು ಮಾರ್ರೆ ಆತ್ತಾಗ ನನಗೆ ಕರ್ಮ ಅಂತ ನಾನು. ಅವನವ್ನು ಜಗಳ ಗಂಟಿ ಇದೇನಂತಾರಲ್ಲ, ಜಗಳ ಗಂಟಿ ಜಂಗವ್ವಕಿ ಆಕಿ ಫೋನ್ ಇಸ್ಕೊಂಡು ನಾ ಭಾಳ ದೊಡ್ಡ ತಪ್ಪು ಕೆಲಸ ಮಾಡಿಬಿಟ್ಟೆ. ಈಗ ನಾ ಹೇಳಿದ್ದು ಮಾಡಲಿಲ್ಲ ಅಂತ ಇಟ್ಕೋ, ಸೀದಾ ನನ್ನ ಹೆಂಡತಿ ಮುಂದೆ ಹೋಗಿ ಇದ್ದಿದ್ದೊಂದು ಇಲ್ಲದ್ದೊಂದು ಮತ್ತೆ ಅದಕ್ಕೊಂದಿಟ್ಟು ಜೇಂಟ್ ಮಾಡಿ, ಈಗೂ ಇವ್ ಮಾತಾಡ್ತಾನ ಬೇರೆ ಹುಡುಗಿ ಕೂಡ ಅಂತ ಹೇಳಿ ಆದ್ರೂ ಎಲ್ಲ ಕೂಡ ಬೆಂಕಿ ಹಚ್ಚಕ್ಕೆ ಆಯ್ತು ಮೊದಲು. ಯಪ್ಪ, ಏನು ಮಾಡೋಕ್ಕಾಗಂಗಿಲ್ಲ, ಹೇಳಿದ್ದಂತೂ ಮಾಡಿಟ್ಟೇನಿ. ಪರಮಾತ್ಮಗ ಗೊತ್ತು. ಆವ ನಿದ್ದಿ ಗುಳಿಗೆ ತಗೊಂಡು ಯಪ್ಪ, ನನಗೆ ಒಂದಕ್ಕೊಂದು ತಲೆನ ಹಾಪಾಗಕತ್ತೈತಿ. ಕೊಡುದು ಕೊಟ್ಟೆ ನಿದ್ದಿ ಗುಳಿಗೆ, ನಿದ್ದಿ ಗುಳಿಗ್ಯಾಗ ಹಂಗ ನಿದ್ದಿ ನಿದ್ದ್ಯಾಗ ಹೋಗ್ಬಿಟ್ಟಿದ್ನಂದ್ರ ಅವ. ಬಂದೆ ಅಬೇ ಚಿಗವ.
ಐನ ಹುಚ್ಚ ನನ್ನ ಹಾಟೆ, ಅವ್ರ ಹಾಟೆ. ಅಲ್ಲ ಅಲ್ಲ, ಬಂದಿನ ಚಿಗವ ಅಂತ ಆರಾಮ್ ಕಾಲ್ ಮ್ಯಾಗ ಕಾಲ್ ಹಾಕೊಂಡಿನಿ ಅಲ್ಲ, ಬಾಕಲ್ ಹಾಕೊಂತಿಯಲ್ಲ. ಅಲ್ಲ, ನಿಧಿ ಅಲ್ಲದ ಅವಂದೇನ ಹಕ್ಕಿಕತ್ತಿ?
ಏನ್ ಬೇ ಚಿಗವ ನೀನು? ಅಲ್ಲ, ನೀ ಹೇಳಿದ್ದೆಲ್ಲ ಚಾಚು ತಪ್ಪದಂಗೆ ಮಾಡೇನ್ ನಾನು. ಮತ್ತು ನನಗೆ ಅಡಕ್ಕಂತಿಯಲ್ಲ. ನಿಧಿಯಕ್ಕ ಫೋನ್ ಹಚ್ಚಿದ್ದೆ ನಾನು ಅಷ್ಟಕ್ಕೂ. ಅವ್ರದೇನ ಗಾಡಿ ಏನು ನಡುದಾರ್ಯಾಗ ಕೆಟ್ಟ ನಿಂತಂತ. ಹಾ, ನಿಮ್ಗೆ ಫೋನ್ ಹಚ್ಚ ಹಚ್ಚಾತಾರಂತ ಅವ್ರೇನ ಫೋನು ಹತ್ತವಲ್ಲಂತ ನಿಮ್ದೇನ. ನಾನು ಹಚ್ಚಾಕತ್ತೀನಿ, ಫೋನ್ ಒಟ್ಟ ತಗೊಳವಲ್ಲಿ ನೀನು. ಹಾ, ಅವ್ರನ್ನೇನ ನಡುದಾರ್ಯಾಗ ನಿಂತಿದ್ರಂತ, ಹತ್ತಿಸ್ಕೊಂಬರ್ಬೇಕಿತ್ತಂತ ಅವ್ರನ್ನೇನ ನೀವು.
ಅಬ್ಬಾ, ಬಂದಿಲ್ಲನ ಹಂಗಾರ? ಐ ನನ್ನ ಬಾಡ್ಯಾ, ಎಂತ ಎಂತ ಸುದ್ದಿ ಕೊಟ್ಟೆ ಅಲ್ಲ ನೀನು. ನಾನು ಯಪ್ಪ ಅಲ್ಲಿಂದ ಅಲ್ಲಿ ಹುಚ್ಚನಾಯಕ್ ಹುಚ್ಚನಾಯಕ್ ಕಡ್ದಾರಂಗ ಓಡಿ ಬಂದೆ ನಾನು. ಗಾಡಿ ಕೆಟ್ಟ ನಿಂತದಂತ, ಕೆಟ್ಟ ನಿಂತ್ರ ನಿಲ್ವಲ್ದಾಕ್ ನೋಡಿ, ಹಿಂಗ ಅಂತಾರ ನೋಡ. ಹಾ, ಏನಾರ ಒಳ್ಳೇದ್ ಮಾಡಕತ್ರ ದೇವ್ರು ಹೆಂಗೆಂಗಾರ ಯಾವ್ದಾರ ಮೂಲ್ಯಾಗ ಹಾಸಿ, ಸಂಧ್ಯಾಗ ಹಾಸಿ, ಗೊಂದ್ಯಾಗ ಹಾಸಿ ನಮಗ ಸಹಾಯ ಮಾಡ್ತಾನಂತಂದು. ಹಾ ಯಪ್ಪ, ಕರಿನಪ್ಪ ಯಪ್ಪ. ಕುಮ್ಯ ಕುಮ್ಯ, ಏನ್ ಗಂಡು ಕೆಲಸ ಮಾಡಿದಿಲ್ಲ ನೀನು? ಹೌದು, ನಿಮ್ ಕಾಕಾನ ಏನ್ ಮಾಡಿದಿ? ಗನಾಂದಾರಿ ಕೆಲಸ ಮಾಡಿ ತಗೋರಪ್ಪ. ಏನ ಮಾಡಬಾರ್ದ ಮಾಡಿ ಆಗಬಾರ್ದ ಆಗಿತ್ತಂತ. ಅದೇನ ಅಂತಾರಲ್ಲ, ನಾವಲ್ಲಿ ಒಲ್ಲೆ ಅಂದ್ರು ಸದ್ಯಕ್ಕೆ ನಾನು ಹೇಳ್ಕೊಂಡ್ ಬಂದ್ರಿ ಇವ್ರು. ಏನ್ ಕೆನರ ಆಗಿ ಅದೇನ ಅಂತಾರಲ್ಲ, ಶಿವನ ದೇವ್ರ ಅಂತ ಹೇಳಿ ಈಗ ಒಂದ್ ಈಟು ನನ್ನ ಮಗಳು ಫೋನ್ ಹಚ್ಚಿದ್ರ ಆರಾಮದೇನು ಅಂತ ತಿಳ್ಕೊಂಡ್ರ ಕೇಳಾಕತ್ತಾಳ. ಹಂಗೊಮ್ಮೆ ಹಿಂಗೊಮ್ಮೆ ಮಾಡಿ ಒಂದ್ ಈಟರ ನಾನು ಪಾರೇನಿಗೆ ಹಾಸಿ ಬರ್ಬೇಕು ಅನ್ನೋದ್ರಾಗ ಅಂದ್ರೆ ಇವ್ರು ಒಯ್ದು ನನ್ನ ಜೈಲ್ನ್ಯಾಗ ಕುಂದಿರ್ಸಿ ಎಲ್ಲಾ ಕೂಡ ಎಲ್ಲಿ ಹಾರ್ಗಿಡಿಸಿ ಹತ್ತಿ ಬಿತ್ತಿರ್ತಾರನ. ಅತ್ತಿಯರ್, ಇವೇನ್ರಿ ನೀ ಹೇಳ್ದಂಗ ಮಾಡೇನ್ ಹೆಚ್ಚಿಗವ ಅಂತಾರ. ಇವ ನಿಂಗಪ್ಪಣ್ಣಾರ್ ನೀ ಏನ್ ಮಾಡ್ಯಾರನ್ರಿ ಅತ್ತಿಯರ ಇವ್ರು? ತಡಿಯ ಕಮಲವ್ವ, ನಾ ಎಲ್ಲ ಕೇಳ್ತೇನೆ, ಏನ್ ಹೆದ್ರಾಕ್ ಹೋಗ್ಬೇಡ. ಅಲ್ಲ ತಮ್ಮ, ಏ ಕುಮಾರ, ಏನ್ ಮಾಡಿದೆ ಯಪ್ಪ? ನಿಂಗಪ್ಪ ಎಲ್ಲದಾನ? ಹಾ?
ಏ, ಏನ್ರಿ ನೀವು ಏನ್ ಮಾಡಿದಿ ಏನ್ ಮಾಡಿದಿ ಅಂತ ನನ್ನ ಕೇಳ್ತಿರಲ್ರಿ ಅಷ್ಟಕ್ಕೂ. ಏ ಚಿಗವ, ನೀನು ಹಂಗ ಕೇಳಿದಿ, ಕಾಕಾನ ಏನ್ ಮಾಡಿದಿ ಅಂತಂದ. ಇವ್ರು ನೋಡಿದ್ರಿ ಇವ್ರು ಹಂಗ ಕೇಳಕತ್ತಾರ. ನಾ ಏನೂ ಮಾಡಿಲ್ರಿಪ್ಪ. ಮತ್ತ ದಿನ ಅಂತಾರಲ್ಲ, ಎಲ್ಲ ಕೂಡಿ ನಾನು ಕುತ್ತಿಗೆ ತಂದಿರ್ರಿ. ಚಿಗವ್ ಏನ್ ಹೇಳಲ್ಲ, ಆಕಿ ಹೇಳಿದ್ದನ್ನ ನಾ ಮಾಡೇನಷ್ಟ.
ಅಂದ್ರ ಅಂದ್ರ ನಿದ್ದೆಗಳಿಗೆ ಹಾಕೇ ಬಿಟ್ಟೆ ನಿಂಗಪ್ಪಗ. ಏ ಕುಮ್ಮೆ, ಅವ್ರನ್ನ ಬಿಡು ಹೋಲಿ. ಅದೇನ ಅಂತಾರಲ್ಲ, ಏನ್ ಮಾಡಿದಿಲ್ಲ ನೀನು? ಆ, ನಾ ಹೇಳ್ದಂಗ ಮಾಡಿ ಇಲ್ಲ? ಎಲ್ಲದ ನಾವ? ಹಾ, ವ್ಯವಸ್ಥೆ ಮಾಡಿಲ್ಲ ನಾ ಹೇಳ್ದಂಗ? ಮಾಲಿ ಪಾಲಿ ವ್ಯವಸ್ಥೆ ಮಾಡಿ ಇಲ್ಲ? ಇದ್ರ ಮಾರಳವಾಗ್ಲಿ, ಇದ್ರ ಹೆಜ್ಜೆ ಗೂಟ ಬಿಡಿಲಿ, ಇದಕ್ಕೆ ಹೋದಾರಿ ಹೊಳೆ ಬರ್ಲಂಗ ಆಗ್ಲಿ. ಇದಕ್ಕೆ ಕೈ ಇಟ್ಟನೆ ಕರೆಯೋದಾಗ್ರ ಹಾವ ಕಡಿಬೇಕ ಯವ್ವ. ಅಲ್ಲೋ ಯವ್ವ, ಈಕಿ ಧೈರ್ಯ ನೋಡು ಅಂತ ನಾನು. ಆ ಗಂಡಗ ಮೂರ್ ನಿದ್ದಿ ಗುಳಿಗೆ ಹಾಕಿಸಿ ಮತ್ ಹೊಳ್ಳಿ ಮಾಲಿಗಿಲಿ ವ್ಯವಸ್ಥೆ ಮಾಡಿ ಇಲ್ಲ ಅಂತಾಳ. ಯವ್ವ, ಈಕಿ ಯಾವಾಗ ಯಾರ್ ಕುತ್ತಿಗೆ ಕೊಯ್ತಾಳ ಅಂತಂದು ಹೇಳಕ್ ಆಗುದಿಲ್ಲ ಯವ್ವ. ಈಕಿ ಕೂಡ ಭಾಳ ಎಚ್ಚರ್ಲೆ ಇರ್ಬೇಕು. ನಾ ಏನೇನ ಮಾಡಕ್ ಹೋಗಿ ಈಕಿ ಮಗಳನ್ನ ಒಯ್ದ ಆ ಹುಚ್ಚು ಪ್ಯಾಲಿ ಮನ್ಯಾಗ ತುರಿಕ್ ಕುಂತ್ನಿ. ಯವ್ವ ಯವ್ವ, ಜೇರ್ ಕರ್ತ ಏನಾರ ಅದೇನ ಅಂತಾರಲ್ಲ, ಈಕಿ ನನಗುನು ನನಗುನು ಏನಾರ ಮಾಡಕ್ಕೆ ಈಕಿ ನಾಲ್ಕು ಗುಳಿಗೆ ಹಾಕಿ. ಯವ್ವ, ಈಕಿ ಕುಡ್ ತಿನ್ನೋದು ಉಣ್ಣೋದು ಭಾಳ ಹುಷಾರ್ಲಿಂದ ಇರ್ಬೇಕು. ನಿಂಗಪ್ಪಣ್ಣ ಅದಾನೋ ಏನು ಹೋಗಿಗ್ಯಾನೋ. ಯವ್ವ ಅತ್ತಿಯರ, ಅತ್ತಿಯರ, ಈ ಹುಡುಗೇನ ಅನಾಹುತ ಮಾಡೇ ಬಿಟ್ಟಾನ್ರಿ. ಹೊಲ್ರಿ ಅತ್ತಿಯರ, ಮೂರ್ ನಿದ್ದೆ ಗುಳಿಗೆ ತಗೊಂಡು ಯಾವ್ದಾರ ಮನುಷ್ಯ ಬದುಕಾಕ್ ಉಂಟೇನ್ರಿ? ನಿಧಿನ ಎಚ್ಚರ ಮಾಡಾಕ್ ಹೋಗಿ ನಿಂಗಪ್ಪಣ್ಣಾರ್ನ ಎಲ್ಲಿ ಕೊಂದಿರ್ತಾನ್ರಿ ಆಕಿ. ಇದೆಲ್ಲ ನಮ್ಮ ಶೆಟ್ರಿಗೆ ಗೊತ್ತಾತಂದ್ರ ಒಂದಕ್ಕೊಂದಕ್ಕೆಲ್ಲ ಕೂಡ ಬೆಂಕಿ ಹತ್ತತಲ್ರಿ ಅತ್ತಿಯರ. ಅತ್ತಿಯರ, ನನಗ್ ಬಾಳ ಹೆದರಿಕೆ ಬರಾತತ್ರಿ. ಅಯ್ಯವ್ವ, ಏ ಯಪ್ಪ ಕುಮಾರ, ಎಲ್ಲಿದಾನೆ ಯಪ್ಪ ನಿಂಗಪ್ಪ? ಕುಮಾರ, ನಿಂಗಪ್ಪ, ನಿಂಗಪ್ಪ ಜೀವಂತದಾನಿಲ್ಲ ಯಪ್ಪ?
ಇಲ್ಲ ನೋಡ್ರಿ ಅಮ್ಮಾರ, ನಾ ಅದನ್ನೆಲ್ಲ ಏನು ನೋಡ್ಲಿಲ್ರಿ. ಚಿಗವ್ವ ನನಗೆ ಮೂರು ನಿದ್ದಿಗಳಿಗೆ ಹಾಕಂದ್ರಿ. ನನ್ನ ಹೆಂಡತಿ ಕಡೆ ಬಿಸಿ ಬಿಸಿ ಚಾ ಮಾಡಿಸ್ಕೊಂಡ್ ಬಂದೆ ರೀ ನಾನು. ಮಳಿ ಬರಾಕತ್ತಿತ್ತಲ್ರಿ, ಚಾ ಬೇಕನ ಕಾಕ ಅಂದೆ, ಹ್ಞೂ ಅಂದ. ಮತ್ತೇನೈತಿ, ಮೂರು ನಿದ್ದಿಗಳಿಗೆ ಬೇಷ್ ಹಂಗೆ ಗರ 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 ಅರದು ಹಾಕಿದ್ನಲ್ರಿ, ಚಾ ಕುಡ್ದ್ರಿ. ನಾನು ಇಲ್ಲೇ ಕುಂತಿದ್ದೆ. ಒಂದಿಟ್ಟು ಅಡಿಕೆಯಲ್ಲಿ ಹಾಕ್ಕೊಂಡು ಹಂಗ ಅವ ಒಳಗೆ ಹೋಗಿ ನಾ ಮಕ್ಕೋತನಪ್ಪ, ನನಗೆ ಯಾಕ ಸೊಗಸು ಆಗೋಲ್ದ ಅದ್ನ ಮಕ್ಕೊಂಡಿರಿ. ಆಮ್ಯಾಗ ಒಂದಿಟ್ಟು ಅಳ್ಗ್ಯಾಡ್ಸಿ ನೋಡಿದ್ನಿರಿ, ಅವೇನು ಅಳ್ಗ್ಯಾಡ್ಲಿಲ್ರಿ. ಮತ್ತು ಚಿಗವ್ ಹೇಳ್ದಂಗೆ ಅವಂಗ ಮಾಲಿ ಹಾಕಿ ಉದ್ದಿನ ಕಡ್ಡಿ ಹಚ್ಚಿ ಕುಂದರ್ಸೇನ್ರಿ. ನಾನು ಮೂಗ್ನ್ಯಾಗ ಹತ್ತಿನೂ ತುರ್ಕೇನ್ರಿ.
ಐ ನಿನ್ನ ಬಾಡ್ಯ, ಊರ್ ಬಾಡ್ಯ, ನೀ ಯಾವ ಊರ್ ಬಾಡ್ಯಾನ ಅಲ್ಲ? ನೋಡಾಕರ ಎಂತ ಚಂದ ಕಾಣ್ತಿದಿ, ಚಸ್ಮಾ ಹಾಕೊಂಡಿದಿ, ಬೂಟ್ ಹಾಕೊಂಡಿದಿ, ಏನೇನ ಅಲ್ಲ ಅಲ್ಲ. ಆಕೆ ಹೇಳಿದ್ನಂತ ಮೂರ್ ನಿದ್ದಿಗಳಿಗೆ ಕೊಟ್ಟನಂತ. ಹಾ, ನಿದ್ದಿಗಳಿಗೆ ಕೊಟ್ಟ ಕೊಡವಲ್ಯಾಕ ನಿನ್ನ ಮಾರ್ ಹೇಳವಾಗ್ಲಿ. ಇನ್ನೂ ಒಂದಿಟ್ಟು ಅವಂಗ ಉಸಿರಾಡಕ ತ್ರಾಸ ಆಗೋಂಗ ಮೂಗೆ ಮೂಗಿನ್ಯಾಗ ಹತ್ತಿನೂ ತುರ್ಕಿಯ ನಿನ್ನ ಮಾರ್ ಹೇಳವಾಗ್ಲಿ. ಅದಾನೇನು ಹೋಗಿಗ್ಯಾನವ.
ಏ ಏನ್ರಿ ನೀವು ತಾಲಾಗೊಬ್ಬೊಬ್ರು ಬೇಷ್ ಗಂಟು ಬಿದ್ದಿರಿ ನನಗೆ. ಏನ್ ಬೇಚಗವ ಇದೆ, ನೀ ಹೇಳ್ದಂಗೆ ಮಾತಾಡಿದ್ರು ಮಾಡಿದ್ರು ಸತ್ಯಕ್ಕ ಎಲ್ಲಾರು ನನಗೆ ತಾಲಾಗ ಒಂದೊಂದು ಮಾತು ಮಾತಾಡಕತ್ತಾರ ಇವ್ರು. ಅಲ್ಲಿ ಬೇ ನಾ ಏನ್ ತಪ್ಪು ಮಾಡೇನಿ ಅದನ್ನ?
ಆ ಬಿಡ್ಲ, ಅವ್ರ ಹಂಗ ಅದೇನ ಅಂತಾರಲ್ಲ, ಆಮೇಲೆ ನಿಮ್ಮ ಮಾವೇನ ಹಗುರ್ಕ್ ಸಾಯವನವ? ಅಯ್ಯೋ, ಯಾರನ್ನಾರ ನಿಗ್ರ ಹಿಡಿಸಿ ನೀರ್ ಕುಂದ್ರಿಸಿ ಸಾಯವ ಬಿಡು ಹೋರಿ. ಹಚ್ಚಿ ಇಲ್ಲ ಒಟ್ಟು ಉದ್ದಿನ ಕಡ್ಡಿ ಪದ್ದಿನ ಕಡ್ಡಿ ಎಲ್ಲ ನಡಿ, ಯಾವತ್ತ ಕರೆಕ್ಟ್ ಐತಿ ನೋಡೋಣಂತ.
ಏ ಆಗುದಿಲ್ಲ ಬೇ ನನಗಿನ್ನ ಚಿಗವ, ನೀ ಹೇಳಿದ್ದೆಲ್ಲ ಮಾಡಿ ಮುಗ್ಸೇನ್ ನಾ. ಇನ್ನು ಅದೇನ ಅಂತಾರಲ್ಲ, ಇನ್ನು ನೀನು ನನ್ನ ಎದಕ್ಕೂ ಕರಿಯಾಕ ಹೋಗ್ಬೇಡ ಹೋತ ನೋಡು. ನೀ ಉಂಟು, ನಿನ್ನ ಗಂಡ ಉಂಟು, ಏನ ನಾತ್ರ ಒಳಗೆ ಬರುದಿಲ್ಲ.
ಯಾಕ?
ಯಾಕನ್ನಿ ಹೆಂಗ್ ಕಾಣ್ತತಿ? ಆಗುದಿಲ್ಲ ಅಂತಂದ್ರ ಇಲ್ಲಡೆ ಆಗುದಿಲ್ಲ ಅಂದ್ರ ಕೈಯಾಗ ಫೋನ್ ಐತಿ, ಹೊಸ್ತನಿ. ಏನ ನಿರ್ಮಲಿಗೆ ಫೋನ್ ಹಚ್ಚಿ, ಬಾರ ನಿರ್ಮಲಿ, ನಿನ್ ಕೂಡ ಒಂದಿಟ್ಟು ಮಾತಾಡೈತಿ ನಿನ್ ಗಂಡನ ಬಗ್ಗೆ ಅಂತ ಹೇಳಿ, ಏನ ಅ ಇಂದ ಹಿಡಿದು ಆಹಾ ಮಠಾನು ಎಲ್ಲ ಹೇಳ್ತಾನ ನೋಡ್. ನಿರ್ಮಲಿನ ಕರೆಸ್ಲೇನ ಏನ ನಡಿತಿ ಒಳಗ ಸರಳಗೆ?
ಯವ್ವ ಚಿಗವ್ವ, ನಿನ್ನ ಕಾಲು ಮುಗಿ ಅಂದ್ರೆ ಮುಗಿದು ಬಿಡ್ತೇನೆ ಬೇವ ನಾ ಅತ್ತಾಗದೇನ ಅಂತಾರಲ್ಲ. ಬರೇ ಮಾತು ಮಾತಿಗೊಮ್ಮೆ ಮಾತು ಮಾತಿಗೊಮ್ಮೆ ನನ್ನ ಹೆಂಡ್ತಿನ ಕರಿತೀನಿ, ನನ್ನ ಹೆಂಡ್ತಿನ ಕರಿತೀನಿ ಅಂತೀನಿ. ನನ್ನ ಹೆಂಡತಿ ನಾನು ಜೀವನ ಮಾಡೋದ್ರ ನಿನಗೆ ಬೇಷ್ ಅನ್ಸೈತಿ ಇಲ್ಲ, ಅದನ್ನ ಹೇಳ್ಬಿಡು ನನಗತ್ತಾಗ. ಬಿಟ್ಟು ಹೋಗೋದ್ರ ಊರತ್ತಾಗ ಎತ್ತಾಗಾರ ನನ್ನ ಹೆಂಡತಿ ಕರ್ಕೊಂಡು ಹೋಗ್ಕನಂತ. ಯಾವಾಗೋ ಅವಾಗ ಫೋನ್ಯಾಗ ಮಾತಾಡಿದ್ದು ನೀ ಏನು ಗಂಟು ಬಿದ್ದಿ ಬೇ ನನಗೆ?
ಹಾ, ನನ್ನ ಹುಚ್ಚ, ನನ್ನ ಹಾಟ್ಯ ಊರ ಹಾಟ್ಯ ಅದೇನ ಅಂತಾರಲ್ಲ. ಅಲ್ಲ ಅಲ್ಲ, ನಿನಗೇನು ಕುಂಡಿ ಕಡಿತಿತ್ತನ ಅಂತ ನಾನು. ಹಾ, ಬೇಕಾಗಿತ್ತ ನಿನಗಿಷ್ಟಿದೆ ಬೇಕಾಗಿತ್ತು? ಅಲ್ಲ ಅಲ್ಲ, ಆಕೆ ಹೇಳಿದ್ನಂತ ಇವ್ ಮಾಡಿದ್ನಂತ. ಇಡ ಆಕಿ ಹೋಗಿ ನಿನ್ನ ಹೆಂಡತಿ ಮುಂದೆ ಹೇಳಿದ್ಲಂದ್ರ ಭಾಳ ಅಂದ್ರೆ ನಿನ್ನ ಹೆಂಡತಿ 4 ದಿವ್ಸ ಚಟ್ಕೊಂತಿದ್ಲು. ಹಾ, ಮದ್ವಿ ಕುಂತ ಮುಂಚೆ ಏನೇನು ಮಾಡಿದ್ನ್ಯಾ ಏನ ಅದನ್ನೆಲ್ಲ ಬಿಟ್ಟು ಬಿಡು ಅಂತಂದಿದ್ರು ಹಿರಿಯಾರು ಕುಡಿಸಿ ಅದ್ರ ಸುದ್ದ ಮಾಡ್ತಿದ್ರು. ಈಗ ಮಾಡಿಟ್ಟಿಯಲ್ಲ ಓಟ್ ರಾಡಿ. ಹಾ, ಜೇರ್ ಕರ್ತ ನೋಡಪ್ಪ, ನಾ ಹೇಳ್ತಾನಿ, ನಿಂಗಪ್ಪ ಏನಾರ ಮ್ಯಾಕ್ ಹೋಗಿದ್ನಂದ್ರ ಈ ಕೇಸಿಗೆ A1, A1 ನೀನ ನೋಡು ಅಪರಾಧಿ. ಹೇಳ್ತಾನೆ ನಾನು, A1 ನೀನು. ಈಕಿ ನಿಂತಾಳ ಈಕಿ ಮೂಗ್ ತಿರ್ಗಿಸ್ಕೊಂಡೆ, ಈಕಿ A2 ಐತ್ ತಗೋರವ. ಏನ ಟಿವಿಯಾಗಿಂದ ನೋಡಿ ಚಲೋ ಮಾಡಿದೇನ ನೀನು? A1 A2 ಅಂತಂತಂದು. ಹ್ಞೂ, A1 ನೋಡಿ ಈಗ ಏನಾಗಬೇಕಾಗೈತಿ? ನಾ A2. ಏನ ನಾ ಯಾಕೆ ಹಂಗ ಹೋಗ್ಲಿ? ನೀನು ಕರ್ಕೊಂಡು ಹೋಗ್ಕಂಡ್ ನನ್ನ ಹಿಂಬಾಲೆ ನೀನ A3. ಯಪ್ಪ, ನಾ ಸತ್ಯ ಸತ್ಯ. ನಾನು ನೋಡಿದೇನು ಬೇಯವ, ನೋಡಿದೇನ ಈಕಿನ ಈಗ ಚಿನಕಾಲಿನ. ನಾನು ರತ್ ಕೊಟ್ಟಾಗಿಲ್ಲ, ತಗೊಂಡಾಗಿಲ್ಲ, ಮಾಡ್ದಾಗಿಲ್ಲ, ಮಸ್ದಾಗಿಲ್ಲ ಅಲ್ವೇವ. ನಾ ಒಲ್ಲೆ ಒಲ್ಲೆ ಅಂದ್ರೆ ನಾನು ಹಿಂಬಾಲೆ ಹಾಕೊಂಬಂದ್ರಿ ವೈನಿ ನೀನು ಕೂಡಿ ಇದಕ್ಕನ ನೋಡಕಿನ. ಹ್ಞೂ, ಆಕಿ ಜೈಲಿಗೆ ಹೋದ್ರೆ ನನ್ನ ಕರ್ಕೊಂಡು ಹೋಗ್ಕಾಳಂತ ಕಾಣಿಸ್ತಾನ ನಿಮಗೆ ಚಂದ. ನಾ ಊರಿಗೆ ಹೋಗ್ಕನಂದೆ, ನಾನು ಊರಿಗೆ ಹೋಗಕ್ಕೂ ಬಿಡ್ಲಿಲ್ಲ. ಇಲ್ಲಿ ಎಳ್ಕೊಂಬಂದ್ರಿ ನನ್ನ. ಜೀವಮಾನದಾಗ ನನಗೆ ಏನು ಕೊಟ್ರಿ ನೀವು? ಏನು ಕೊಟ್ಟಿಲ್ಲ. ಈಗ ಕಡಿಕ ಏನ ಜೇಲ್ನ್ಯಾಗ ಜರ್ಮನಿ ತಾಟ್ ಕೊಡ್ಬೇಕಂತ ಮಾಡ್ರಿ ನನ್ನ ಕೈಯಾಗ. ಯವ್ವ, ಹೋಗ್ಕೊಳೋದು ಬಂದ್ ಮಾಡಿ ಆಡಿ ಬಿಟ್ಟಾರ ನೀವು. ನನಗೆ ಬುಗು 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 ಹತ್ತಾಕತೈತಿ, ಹೊಟ್ಯಾಗೆಲ್ಲ ಪುಕ್ಕು ಪುಕ್ಕು ಅನ್ನಾಕತೈತಿ. ಎಲ್ಲ ಕುಡಿಯೋದೇನ ಅಂತಾರಲ್ಲ, ಆಟದಾಗ ಆಟ ಅಂತ ಹೇಳಿ ನಿಂಗಪ್ಪನ ಎಲ್ಲಿ ಸಾಯಿ ಹೊಡೆದ್ರೇನ ಅಂತಂದು. ಏ ತಮ್ಮ, ನಿನಗೆ ಬುದ್ಧಿ ಎತ್ತಾಗಿಟ್ಟೆ ಅಪ್ಪ ನೀನು. ಆಕೆ ಹೇಳಿದ್ಲಂತ, ಇವ್ ಮಾಡಿದ್ನಂತ, ಆಕಿ ಈಟ ತಿನ್ನಂತಾಳ, ತಿಂತೀಯ ನೀನು?
ಚಿಗವ, ಏನ್ ಬೇ ಚಿಗವ, ಇವರೆಲ್ಲ ಹೆಂಗೆಂಗ ನಾರ ಅನ್ನಕತ್ತಾರಲ್ಲ, ನನಗೆ ಹೆದರ್ಕಿನ ಬರಾಕತ್ತೈತಿ. ಅಲ್ಲ, ನಾನು ಯವನ್ನ ಹಂಗ ಹಿಂಗ ಅನ್ನಕತ್ತಾರ ಇವ್ರು. ಇದೇನ್ ನನ್ನ ಕುತ್ತಿಗೆ ಬಂತು ಬೇ ಚಿಗವ?
ಆ ಬಿಡಲ, ಅವ್ರು ಹೇಳ್ತಾರಂತ ಈಗ ಕೇಳ್ತಾರಂತ ಹುಚ್ಚಬೇಡ. ಆಮೇಲೆ ಹೋಗ್ಬೇಕು ತಗೋ. ಹ್ಮ್, ಇಲ್ಲ ನೀ ತಿರಿ ಕೆಡ್ಸ್ಕೊಕ್ ಹೋಗ್ಬೇಡ. ಆ ಏನು ಹೋಗಾವಂತ ತಿಳ್ಕೊಂಡಿ ನೀನು? ಹೋಗವ ಅಲ್ಲ ಅಲ್ಲ, ಹೋಗೋದು ಜಾಯಮಾನನ ಅಲ್ಲದು. ಏನ ಹೋಗಿದ್ದ ಬಂದತ್ ನೋಡಿ, ಈಗ ಅದ್ರ ಮರಿನ ಬಂದತಿ. ಇದ್ರ ಅಪ್ಪ ಇದು ಬರ್ಲಂಗಿರ್ತಂತ ಮಾಡಿ ಏನು? ಇಲ್ಲಡ ಕುಮ್ಯಾ, ನೀ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಅಕಸ್ಮಾತ್ ನಮ್ಮ ನಸೀಬ್ ಕೆಟ್ಟಿತ್ತಂತ ತಿಳ್ಕೊಲ್ಲ, ಕೆಟ್ಟಿತ್ತಂತ ತಿಳ್ಕೊ. ನಮ್ಮ ನಸೀಬ್ ಕೆಟ್ಟಿತ್ತಂತಂದ್ರ ನೀ ಏನಾರ ಯವನ ಆದೆ ಅಂದ್ರ, ಏನ ನೀ ಏನಾರ ಯವನ ಆದೆ ಅಂದ್ರ, ಬಡ ಬಡ ಇಲ್ಲಡಿಲ್ಲಿ ದರ್ಶನ್ ಬಾಸ್, ಡಿ ಬಾಸ್, ನಮ್ಮ ಡಿ ಬಾಸ್ ಇಲ್ಲ, ನಮ್ಮ ಡಿ ಬಾಸ್ ಅಲ್ಲೇ ಅದಾರ. ಅವ್ರ ಕೂಡ ಹೋಗನ್ ಸೆಲ್ಫಿ ಹೊಡ್ಕೊಂಬಾರ್ಲಾ ನೀನು?
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಿ?
ಹಂಗಂದ್ಯಾ ಬೇ ಚಿಗವ್ವ? ಹಂಗಾರ ಹಂಗಾರ ಡಿ ಬಾಸ್ ಸಿಗ್ತಾರ ನನಗೆ ಫೋಟೋ ಸೆಲ್ಫಿ ಹೊಡ್ಕೊಳಕ?
ಥು, ಅಯ್ಯ ಬಾಡ್ಯಾ, ಊರ್ ಬಾಡ್ಯಾ, ಆ ಡಿ ಬಾಸರ್ ಕೂಡ ಫೋಟೋ ಹೊಡ್ಕೊಳಾಕ ಹೆಣಾನ ಕೆಡಿವಿ. ನೀವೊಬ್ನ ಜೇಲ್ ಪಾಲು ಆಗೋದಲ್ದ ನಮ್ಮನ್ನು ಜೇಲ್ ಪಾಲ್ ಮಾಡಕತ್ತಿ ಊರ್ ಬಾಡ್ಯಾ. ಮತ್ತಿನ ಇನ್ನು ಕಲ್ಲಿಗಿಲ್ಲ ತೋಡ ತೆಲಿನಾರ ಹೊಡಿಲರ ನಿಂದ ಅಂತ ನಾನು. ಯವ್ವ ಅತ್ತಿಯರ, ಅತ್ತಿಯರ, ಇದೇನೋ ದೊಡ್ಡ ಅನಾಹುತ ಆದಂಗ ಆಗೈತ್ರಿ. ಒಳಗ್ ಹೋಗು ನಡ್ರಿ ಮೊದಲ. ನಿಂಗಪ್ಪಣ್ಣಾರ ಅದಾರ ಏನಾಗ್ಯಾರ ಅಂತಂದು ನೋಡು ನಡೀರಿ ಅತ್ತಿಯರ. ಹೌದ್ಲೇ ಕಮಲು, ಅಯ್ಯೋ ನನಗ್ ತೇಕ್ ಬರಾಕತ್ತತ್ಲೆ. ಯವ್ವ, ನಾಲ್ಗಿ ಬುಡ್ದಾಗ ಇಟ್ಕೊಳ್ಳೋದು ಒಂದು ಗುಳಿಗೆ ಕೊಡ್ಲೆ. ಯವ್ವ, ನನಗೆ ತೇಕ್ ಬರಾಕತ್ತೈತೆ ಯವ್ವ. ಏ ಕಮಲವ್ವ, ನಡಿಲೆ ಮೊದಲು ಹೋಗೋಣಂತ. ಇಲ್ಲೇ ನಿಂತ್ಕೊಂಡ್ವಿ ಅಂದ್ರ ಇರು ಬರೋ ಸಣ್ಣ ಪುಟ್ಟ ಜೀವ ಇತ್ತಂದ್ರು ಅದು ಹೋಗಿಗಿತ್ತು. ಯವ್ವ, ನಡಿಲೆ ಒಳಗೆ ಹೋಗೋಣ ಮೊದಲು. ಇಲ್ಲೋಡ ಸಾವಂತ್ರಿ, ನಿನ್ನ ಕೈ ಮುಗಿತೇನವ ಯವ್ವ. ನನ್ ನೀನು ಉಸ್ರು ಸಾಬರಿಗೆ ಬರೋದಿಲ್ಲ ನಾನು. ಇನ್ನು ಬೇಕಾದ್ರೆ ನಾಳೆ ಮುಂದೆ ನೀ ಏನಾರ ಮಾಡು ಮುಂದೆ ಬೇಕಾದ್ರೆ ನನ್ನ ಕಡೆ ಸಹಾಯ ಕೇಳ, ಸಹಾಯ ಮಾಡ್ತೇನಂತ. ಆದ್ರೆ ನಿನ್ನ ಕೈ ಮುಗಿತೇನವ, ನನ್ನ ಈ ಇದ್ರಾಗ ಪದ್ರಾಗ ನನ್ನ ಸೇರಿಸ್ಕೋಬೇಡ ಯವ್ವ. ನಾ ಯಾವ ಮೂರಾಗಕ್ಕೂ ಒಲ್ಲೆ, ನಾಲ್ಕಾಗಕ್ಕೂ ಒಲ್ಲೆ. ನಾನು ಇಲ್ಲ ಇವತ್ತು ನಾಳೆ ನನ್ನ ಮಗಳು ನನ್ನ ಕೂಡ ಒಂದಿಟ್ಟು ಹಂಗ ಹಿಂಗ ಮಾಡಿ ಚಂದಾಗಿ ಮಾತಾಡಕತ್ತಾಳೆ ಸಾವಂತ್ರಿ. ಒಂದಿಟ್ಟು ಇದ ಊರಾಗ ಇದ್ದು ಇದ ದೇಶ ನೋಡಿ ನೋಡಿ ಬ್ಯಾಸ್ರಾಗೈತ್ಲೆ. ಅಲ್ಲೇನ ರೋಡ್ನ್ಯಾಗನು ಸತೇಕ ಕಸ ಆರಿಸಿ ಕೊಡಂಗ್ಲಂತ. ರೋಡ್ ಅಂದ್ರ ಪಡ್ಸಾಲ ಇದ್ದಂಗ ಇರ್ತತಂತ. ಅದನ್ನೊಂದಿಟ್ಟು ನೋಡಿ ಬರ್ಬೇಕು ಅನ್ನೋ ಆಸೆ ಐತ್ಲೆ ಸಾವಂತ್ರಿ. ನಿನ್ನ ಕೈ ಮುಗಿತೇನ್ಲೆ. ಹ್ಮ್ ಹ್ಮ್ ನೋಡು ನೋಡುನ ನಡಿ, ಒಳಗೆ ವ್ಯವಸ್ಥೆ ಸರಿಯಾಗೈತೆ ಇಲ್ಲ ನೋಡುನಂತ. ಇವ ಚಂದಾಗ ಮಾಲಿ ಪಾಲಿ ಹಾಕಿಲ್ಲ ಅಂದ್ರೆ ಇನ್ನೊಂದ್ ನಾಲ್ಕು ಮಾಲಿ ಹಾಕಿ ಇಲ್ಲ ಸತ್ ಹೆಣದ ಕಾಣ ಬರ್ಬೇಕು ಅವಂಗ. ಅಂದ್ರ ಆಕಿಗೆ ಇಲ್ಲಡಿಲ್ದ ಅಂಗಾಲಿಂದ ಹಿಡಿದು ನೆತ್ತಿ ಮಠ ಉರ್ದು ಬಬ್ಬಾಟ ಮಾಡಿ ಹೋಗ್ಕೊಂಡು ಅಳಾಕ್ ಚಾಲು ಮಾಡ್ತಾ. ಅಲ್ಲಿಗೆ ಎಲ್ಲ ಲೆಕ್ಕ ಬಗೆಹರಿತೈತಿ ನೋಡಿ. ಬರೇವ್ವ ಬಾ, ನಿನಗೆ ಭಾಳ ಅರ್ಜೆಂಟ್ ತಗೊಂಡತಿ ಮಾಲಿ ಹಾಕುದು, ಹಾಕೊಂತಿ ನಡಿ. ಉಮ್ಯಾ, ನೀ ಏನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ, ಇವ್ರದ್ದು ಮನ್ಸಿಗೆ ಹಿಡ್ಕೊಕ್ ಹೋಗ್ಬೇಡ. ಏನ ನೋಡು ಹೇಳ್ತಾನ ನಾನು, ಹಂಗೆ ನಸೀಬ್ ಕೆಟ್ಟಿದ್ದು ಟೇಷನ್ ಹೋಗಿ ಟೇಷನ್ ಮೆಟ್ಲ ಹತ್ತಿ ಜೈಲ್ಗೆ ಹೋದೆ ಅಂದ್ರ ಒಂದ್ ಸೆಲ್ಫಿ ಏನ ಇಲ್ಲಪ್ಪ ಅಂದ್ರ ಪಾರ್ಟಿ ಹೇಳ್ತಾನ ನೋಡ. ಈಗ ನೀ ಒಂದ್ ಕೆಲಸ ಮಾಡ ಯಪ್ಪ, ನನಗೂ ಮೈಕೈ ಎಲ್ಲ ತಲಿ ಹಾಪಾಗಿ ಹೋಗೈತ್ಲ, ನನಗೆ ತಲೆ ನೋವು ಆಕತೈತಿ ಇವ್ರು ಕೂಡ ಮಾತಾಡಿ ಮಾತಾಡಿ. ಏನ ನೀನ್ ಹೆಂಡತಿ ಕಡೆ ಹೋಗಿ ಚಂದಾಗೆ ಏನ ಹಾಲು ಹಾಕಿ ಕೇಟಿ ಮಾಡ್ಕೊಂಬಾ. ಏನ ಒಂದ್ ಕಪ್ ಚಾ ಕುಡಿದ್ವಿ ಅಂದ್ರೆ ತಲೆಯಾನ ಮಡ್ಡರ ಬಿಡ್ತೈತಂತ. ಹೋಗ್, ನೀನ್ ಹೆಂಡತಿ ಕಡೆ ಹೋಗಿ ಚಾ ಮಾಡ್ಸ್ಕೊಂಬ ಹೋಗ್.
ಈಕೆ ಒಟ್ಟು ಚಿಗವ್ವ ಏನೋ ಅನಾಹುತ ಮಾಡಕ ಕುಂತಾಳ. ನಾನು ಏನ ಈಕೆ ಒಟ್ಟು ನನ್ನ ಮನೆ ಕದಾ ಕಟ್ಟಾಕ ನಿಂತಾಳ. ಈಕೆ ಏನೇನು ಮಾಡ್ತಾಳೋ ಏನೋ, ಅದೇನೋ ಅಂತಾರಲ್ಲ. ಹ್ಞೂ ತೋರ್ವಾ, ಮಾಡ್ಕೊಂಬರ್ತೇನೆ. ಹೋಗ್ ಹೋಗ. ಕಾಕಾನ ವ್ಯವಸ್ಥೆ ಕರೆಕ್ಟ್ ಆಗೈತಿ ಇಲ್ಲಿ ನೋಡ್ಕೊ ಹೋಗು.